Shreevari kannada vykarana ಚಾನಲ್ಗೆ ಸುಸ್ವಾಗತ. ನಾವಿವತ್ತು ಕನ್ನಡ ವ್ಯಾಕರಣದಲ್ಲಿ ಬೇಸಿಕ್ಕನ್ನು ಕನ್ನಡ ವ್ಯಾಕರಣದಲ್ಲಿ ಓದೋಣ. ಮೊದಲನೇದಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ಸಾರಿ ಕನ್ನಡ ವ್ಯಾಕರಣದಲ್ಲಿರುವ ವರ್ಣಮಾಲೆಗಳ ಸಂಖ್ಯೆ. ಕನ್ನಡದ ವ್ಯಾ ಕನ್ನಡದ ವ್ಯಾಕರಣದಲ್ಲಿ ವರ್ಣಮಾಲೆ ಎಷ್ಟಿದೆ? ಟೋಟಲ್ ಆ ಇಂದ ಲಾವರೆಗೆ ನಲವತ್ತೊಂಬತ್ತು ಇದೆ. ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ವಿಭಾಗಗಳಾಗಿ ವಿಂಗಡಿಸಬಹುದು ಮತ್ತು ಅವು ಯಾವುವು? ಕನ್ನಡ ವರ್ಣಮಾಲೆಯನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸಬಹುದು. ಅವು ಯಾವುದಂದರೆ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಸ್ವರಗಳು ಎಷ್ಟಿದೆ? ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ನಂತರ ಸ್ವರಗಳು ಎಂದರೇನು? ಸ್ವರ ಅಂದರೆ ಏನು? ಸ್ವರಗಳು ಎಂದರೆ ಏನು ಹಾಗೂ ಅವು ಯಾವುವು? ಸ್ವರ ಅಂದರೆ ಏನು? ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಸ್ವರಗಳು ಎನ್ನುತ್ತೇವೆ. ಅದು ಯಾವುದ್ಯಾವುದು? ಆ ಇಂದ ಅಹಂವರೆಗೆ ನಾವು ಇದನ್ನು ಸ್ವರಗಳು ಅಂತ ಕರಿತೀವಿ. ಇದು ಎಷ್ಟಿದೆ? ಆ ಇಂದ ಅಹವರೆಗೆ ಹದಿನೈದು ಇದೆ. ಸಾರಿ, ಆ ಇಂದ ಅಹವರೆಗೆ ಟೋಟಲ್ ಹದಿಮೂರು ಇದೆ. ಅಂ ಆಭರಣ ಅದು ಯೋಗವಾಹಗಳು. ಸ್ವರಗಳಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು? ಸ್ವರಗಳಲ್ಲಿ ಎರಡು ವಿಧಗಳಿವೆ. ಅದು ಯಾವುದು? ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಎಂದರೇನು? ಎಷ್ಟು ಸ್ವರಗಳಿವೆ, ಅವು ಯಾವುವು? ಹ್ರಸ್ವ ಸ್ವರ ಅಂದರೆ ಏನು? ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವ ಸ್ವರಗಳೆನ್ನುತ್ತೇವೆ. ಅದರಲ್ಲಿ ಆರು ಹ್ರಸ್ವ ಸ್ವರಗಳಿವೆ. ಅವು ಯಾವುವು ಅಂದರೆ ಆ, ಇ, ಉ, ರು, ಎ ಮತ್ತು ಓ. ಅದೇ ರೀತಿಯಾಗಿ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳು ಎಂದರೇನು? ಎಷ್ಟು ವಿಧಗಳಿವೆ, ಅವು ಯಾವುವು? ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ದೀರ್ಘ ಸ್ವರ ಎನ್ನುತ್ತೇವೆ. ಅವು ಯಾವುವು ಅಂದರೆ ಅದರಲ್ಲಿ ಏಳಿದೆ. ಆ, ಇ, ಉ, ಎ, I, O ಮತ್ತು ಔ. ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಒಟ್ಟು ಇಪ್ಪತ್ತೈದು. ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂದರೆ ಒಂಬತ್ತು. ಅದು ಯ ಇಂದ ಲಾವರೆಗೆ. ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟು, ಅವು ಯಾವುವು? ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪಪ್ರಾಣಗಳ ಸಂಖ್ಯೆ ಹತ್ತು. ಅದು ಯಾವುದು? ಕ, ಚ, ಟ, ತ, ಪ, ಗ, ಜ, ಡ, ದ, ಅ. ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ ಎಷ್ಟು, ಅವು ಯಾವುವು? ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ ಬಂದು ಹತ್ತು. ಅದು ಛ, ಛ, ಠ, ಥ, ಫ, ಫ, ಘ, ಝ, ಢ, ಧ, ಬ. ಅದೇ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂದರೆ ಐದು. ಞ, ಞ, ಣ, ನ, ಮ. ಯೋಗವಾಹಗಳಲ್ಲಿ ಎಷ್ಟು ವಿಧ, ಅವು ಯಾವುವು? ಯೋಗಗಳ ಯೋಗವಾಹಗಳಲ್ಲಿ ಎರಡು ವಿಧ, ಅದು ಅನುಸ್ವರ ಅಂ, ವಿಸರ್ಗ ಅಹ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಧನ್ಯವಾದಗಳು.